ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾವೆಲ್ಲ ಫ್ಯಾಮಿಲಿ ಎಲ್ಲ, ಸಾನ್ವಿಗೂ ಹಾಲಿಡೇಸ್ ಇತ್ತಲ್ವ, ಅದರಿಂದ ರೆಸಾರ್ಟ್ಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ತುಂಬ ಸರ್ಚ್ ಮಾಡಿದ್ವಿ. ತುಂಬ ರೆಸಾರ್ಟ್ ಎಲ್ಲ ಸರ್ಚ್ ಮಾಡಿದ್ಮೇಲೆ ಈ ರೆಸಾರ್ಟ್ ನೋಡಿರಲಿಲ್ಲ ನಾವು. ಲಾಸ್ಟ್ ಟೈಮ್ ಹೋಗಿದ್ದು ಬೇರೆ ರೆಸಾರ್ಟ್ ಇತ್ತು. ಈ ರೆಸಾರ್ಟ್ಗೆ ಹೋಗಿ ಬರೋಣ ಅಂತ ಹೇಳಿ ಸಾನ್ವಿ ಏನು ಈ ರೆಸಾರ್ಟ್ನ ತುಂಬ ಇಷ್ಟಪಟ್ಲು ಅಂತ ಇಲ್ಲಿಗೆ ಬಂದ್ವಿ. ಇದು ಮೈಸೂರು ಟು ಬ್ಯಾಂಗ್ಳೂರು ರೋಡಲ್ಲಿ ದೊಡ್ಡ ಆಲದ ಮರ ಬರುತ್ತಲ್ವ, ಆ ಸೈಡಲ್ಲಿ ಸಿಗುತ್ತೆ. ಫೇಮಸ್ ಇದೆ ದೊಡ್ಡ ಆಲದ ಮರ, ಗೊತ್ತಿದೆ ಅಂತ ಅಂದ್ಕೊತೀನಿ. ಅದ್ರದ್ದು ವೀಡಿಯೋನ ನಾನು ಆದಷ್ಟು ಬೇಗ ಶೇರ್ ಮಾಡ್ತೀನಿ. ಇದು ಬಂದು ರುಪೀಸ್ ರೆಸಾರ್ಟ್, ಅಂದರೆ ಉಪೇಂದ್ರ ಅವರಿದ್ದಾರಲ್ವ, ಅವರ ರೆಸಾರ್ಟ್ ಇದು. ಬಟ್ ಇವಾಗ ಅವ್ರು ಇನ್ಚಾರ್ಜಲ್ಲಿಲ್ಲ, ಬೇರೆಯವ್ರು ನೋಡ್ಕೊತಾ ಇದ್ದಾರಂತೆ ಇದನ್ನು. ಅಲ್ಲಿ ಕೇಳಿದಾಗ ಹೇಳಿದ್ರು. ಬನ್ನಿ ಇವಾಗ ನೋಡೋಣ ರೆಸಾರ್ಟ್ ಹೇಗಿದೆ ಅಂತ. ನಾವು ಹೋಗಿದ್ದು ಒನ್ ಡೇ ಅಲ್ಲೇ ಹಾಲ್ಟ್ ಆಗೋಣ ಅಂತ ಹೇಳಿ ಹೋಗಿ, ಬೆಳಗ್ಗೆ ಹೋಗಿ ಸಂಜೆ ಬಂದುಬಿಟ್ರೆ ಮಕ್ಕಳು ಎಂಜಾಯ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾವು ಒನ್ ಡೇ ಅಲ್ಲೇ ಸ್ಟೇ ಆದ್ವಿ. ತುಂಬ ಚೆನ್ನಾಗಿತ್ತು ರೂಮ್ ಎಲ್ಲ, ತೋರಿಸ್ತೀನಿ ಮುಂದೆ ಬನ್ನಿ. ಇದು ರುಪೀಸ್ ರೆಸಾರ್ಟ್. ಇಲ್ಲಿ ಸ್ಟಾರ್ಟಿಂಗ್ ಹೋದ ತಕ್ಷಣ ಅಲ್ಲಿ ನಾವು ಎಂಟ್ರೆನ್ಸ್ ಆದ ತಕ್ಷಣ ಅಲ್ಲಿ ಮಕ್ಕಳಿಗೆ ಅಂತಲೇ ಗೇಮ್ಸ್ ಎಲ್ಲ ಇದೆ. ಅಂದರೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಈ ಜಾರಬಂಡೆ, ಜೋಕಾಲಿ ಇದೆಲ್ಲ ಇರುತ್ತಲ್ವ, ಅದೆಲ್ಲ ಇದೆ. ಅದು ಚಿಕ್ಕ ಮಕ್ಕಳಿಗೆ. ಅಲ್ಲಿಂದ ಬಂದರೆ ನೋಡಿ ತೋಟದ ಥರ ತುಂಬ ಚೆನ್ನಾಗಿದೆ, ಶಾಂತವಾಗಿರುತ್ತೆ ಯಾವಾಗಲೂ. ಅಲ್ಲಿ ತೋಟ ಇರೋದ್ರಿಂದ ಏನೋ ಒಂಥರ ಖುಷಿ ಆಗುತ್ತೆ ಅಲ್ಲಿಗೆ ಹೋಗೋದಕ್ಕೆ. ತುಂಬ ತೆಂಗಿನ ಮರಗಳಿದೆ ನೋಡಿ, ಎಲ್ಲಿ ನೋಡಿದ್ರು ತೆಂಗಿನ ಮರಗಳನ್ನ ಜಾಸ್ತಿ ಹಾಕಿದ್ದಾರೆ. ಇಲ್ಲೆಲ್ಲ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದ್ದಾರೆ. ಇಲ್ಲಿಂದ ಮುಂದೆ ಬಂದರೆ ಇಲ್ಲಿ ಹೋಗಿ ನಾವು ಎಂಟ್ರೆನ್ಸಲ್ಲಿ ಅಲ್ಲಿ ಹೋಗಿ ನಾವು ಬುಕ್ ಮಾಡಿರ್ತೀವಲ್ವ, ರೂಮ್ ಕೀ ಎಲ್ಲ ಇಸ್ಕೊಂಡು ಹೋಗಬೇಕು. ನಾವು ಒನ್ ಡೇ ಮುಂಚೆನೇ ಬುಕ್ ಮಾಡ್ಕೊಂಡಿದ್ವಿ. ಪ್ಲ್ಯಾನಿಂಗ್ ಇತ್ತು ಹೋಗಬೇಕು ಅಂತ ಹೇಳಿ, ಅದರಿಂದ ನಾವು ಒನ್ ಡೇ ಮುಂಚೆನೇ ಪ್ಲ್ಯಾನ್ ಮಾಡಿ ಬುಕ್ ಮಾಡ್ಕೊಂಡ್ವಿ. ಒಂದು ಅಲ್ಲಿ ಹೇಗೆ ಅಂದರೆ ಒಂದು ರೂಮಿಗೆ ಅಂದರೆ ಇಬ್ಬರು ಒಂದು ರೂಮಲ್ಲಿ ಇರ್ತೀವಿ, ಸ್ಟೇ ಆಗ್ತೀವಿ ಅಂತ ಹೇಳಿದ್ರೆ 6,000 ರುಪೀಸ್ ಆಗುತ್ತೆ. ನಾವು ಎರಡು ರೂಮ್ನ ಮಾಡಿದ್ವಿ ಇಬ್ಬಿಬ್ಬರಿಗೆ ಅಂತ ಹೇಳಿ. ಅದರಿಂದ ಒಬ್ಬರಿಗೆ ಅಂದರೆ 3,000, 2 ಮೆಂಬರ್ಸ್ಗೆ ಅಂತ ಹೇಳಿದ್ರೆ 6,000 ಆಗುತ್ತೆ. ಆಮೇಲೆ ಎಲ್ಲ ಇನ್ಕ್ಲೂಡ್ ಊಟ, ಮತ್ತು ನಾವು ಹೋದ ತಕ್ಷಣ ಮಧ್ಯಾಹ್ನ ಊಟ, ಆಮೇಲೆ ಸಂಜೆ ಊಟ, ಹಾಗೆಯೇ ಬೆಳಗ್ಗೆ ತಿಂಡಿ. ಅಂದರೆ ನಾವು 11 ಗಂಟೆ ಅಷ್ಟರಲ್ಲಿ ಹೋದ್ವಿ ಅಲ್ಲಿಗೆ. ಅಲ್ಲಿಗೆ ಹೋಗಿ ನೋಡಿ ಇಲ್ಲಿ ಬಂದರೆ ಆಫೀಸ್ ಇರುತ್ತೆ. ಇಲ್ಲಿ ಹೋಗಿ ನಾವು ರೂಮ್ ಕೀನ ತಗೊಂಡು ಹಾಗೆಯೇ ಕೈಗೆ ಬ್ಯಾಂಡ್ ಕೊಡ್ತಾರೆ, ಅದನ್ನು ಹಾಕ್ಕೊಂಡು ಹೋಗ್ತಾ ಇದ್ದೀವಿ ರೂಮಿಗೆ. ಇಲ್ಲಿಂದ ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು, ಅಂದರೆ ಜಸ್ಟ್ ಅಲ್ಲೇ. ರೂಮ್ ಮಾತ್ರ ಸಖತ್ತಾಗಿದೆ. ನಾವು ಬೇಡ ನಮಗೆ ರೂಮ್ ಇಷ್ಟ ಆಗಲ್ಲ ಅಂತ ಹೇಳಿದರೆ ಟೆಂಟು ಕೊಡ್ತಾರೆ, ಅದರಲ್ಲೂ ಇರ್ಬೋದು. ಅದು ಅಷ್ಟೇ ತುಂಬ ಚೆನ್ನಾಗಿದೆ. ನಮಗೆ ಮಕ್ಕಳಿರೋದ್ರಿಂದ ಬೇಡ ಟೆಂಟೆಲ್ಲ ಅಂತ ಹೇಳಿ ರೂಮ್ನ ಬುಕ್ ಮಾಡಿದ್ವಿ. ರೂಮ್ ಅಂತೂ ಇಲ್ಲಿ ಒಂದು ಫ್ಯಾಮಿಲಿ ಎಲ್ಲರೂ ಬರ್ತೀವಿ ಅಂತ ಹೇಳಿದ್ರೆ ಫುಲ್ಲು ಫ್ಯಾಮಿಲಿಗೆ ಅಂತಲೇ ಒಂದು ವಿಲ್ಲಾ ಥರ ಇರುತ್ತೆ. ಅದನ್ನು ಬೇಕಾದರೆ ನಾವು ಬುಕ್ ಮಾಡ್ಕೊಬೋದು ಮುಂಚೆನೇ. ನಮಗೆ ಇಲ್ಲಿ ತುಂಬ ಇಷ್ಟ ಆಗೋ ಪ್ಲೇಸಸ್ ಅಂತ ಏನಂತ ಹೇಳಿದ್ರೆ ವೇಫುಲ್ಗೋಸ್ಕರನೇ ನನ್ನ ಮಗಳು ಇದನ್ನು ಸೆಲೆಕ್ಟ್ ಮಾಡಿದ್ಲು. ಅವಳಿಗೆ ತುಂಬ ಇಷ್ಟ ಆಗಿದ್ದು ಅದಕ್ಕೋಸ್ಕರನೇ ವೇಫುಲ್ ಇದೆ ಅಂತ ಹೇಳಿ ನಾವು ತುಂಬ ರೆಸಾರ್ಟ್ ಎಲ್ಲ ನೋಡಿ ಈ ರೆಸಾರ್ಟೇ ಬೇಕು ಅಂತ ಹೇಳಿ ಸಾನ್ವಿ ಸೆಲೆಕ್ಟ್ ಮಾಡಿದ್ಲು. ಫೈನಲಿ ಬಂದ್ವಿ. ಇಲ್ಲಿ ಹೇಗೆ ಅಂತ ಹೇಳಿದ್ರೆ, ವೇಫುಲ್ ಸ್ಟಾರ್ಟ್ ಆಗೋದು 1 ಗಂಟೆ 1 ಗಂಟೆಗೆ ಕರೆಕ್ಟಾಗಿ ಸ್ಟಾರ್ಟ್ ಆಗುತ್ತೆ. ಅಷ್ಟರಲ್ಲಿ ಸ್ವಲ್ಪ ಗೇಮ್ನ ಆಡ್ಕೊಂಬಿಡೋಣ. ರೂಮ್ಗೆ ಹೋಗಿ ನಮ್ಮ ಲಗೇಜ್ ಎಲ್ಲ ಇಟ್ಟು ಮತ್ತೆ ಬಂದು ಸ್ವಲ್ಪ ಗೇಮ್ಸ್ನ ಆಡೋಣ ಅಂತ ಹೇಳಿ ರೂಮಿಗೆ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ, ಎಲ್ಲ ಹಸಿರು ಥರ ಚೆನ್ನಾಗಿದೆ ಇರೋದಕ್ಕೆ. ಏನೋ ಹೋಗಿ ಒಂದಿನ ಎಂಜಾಯ್ ಮಾಡೋದಕ್ಕಂತೂ ಚೆನ್ನಾಗಿದೆ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಹೋಗಿ ಎಂಜಾಯ್ ಮಾಡ್ಬೋದು. ಬಟ್ ಫ್ಯಾಮಿಲಿಗಿಂತ ತುಂಬ ಫ್ರೆಂಡ್ಸ್ ಜೊತೆ ಹೋಗಬೇಕು. ಫ್ಯಾಮಿಲಿ ಫ್ರೆಂಡ್ಸ್ ಇರ್ತಾರಲ್ವ, ಎಲ್ಲರೂ ಹೋದರೆ ತುಂಬ ಎಂಜಾಯ್ ಮಾಡ್ಬೋದು. ಬನ್ನಿ ರೂಮ್ನ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತೀನಿ. ಎರಡು ರೂಮ್ನ ಮಾಡಿದ್ವಿ, ಎರಡು ರೂಮು ಸೇಮ್ ಇತ್ತು, ಎರಡು ಬೆಡ್ ಇರುತ್ತೆ. ನಾವು ಬೇಕು ಅಂತ ಹೇಳಿದ್ರೆ ಹೇಳೋದಲ್ವ, 4 ಮೆಂಬರ್ಸ್ ಒಂದೇ ರೂಮಲ್ಲಿ ಇರ್ಬೋದು. ಆ್ಯಕ್ಚುಲಿ ನಾವು ಎರಡು ಮಾಡಿದ್ವಿ, ದೊಡ್ಡಮ್ಮ ಇದ್ದರು, ಮತ್ತು ಸಾನ್ವಿಗೆ ದೊಡ್ಡಮ್ಮಗೆ ಒಂದು ರೂಮು, ನಾನು ಪಾಪು ನನ್ನ ಹಸ್ಬೆಂಡ್ ಒಂದು ರೂಮ್ನ ಮಾಡಿ ತೊಗೊಂಡ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದೆ ಅಲ್ಲ ಫಸ್ಟೇ ನಾನು, ರೂಮಂತೂ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ. ಸಾನ್ವಿ ಫುಲ್ ರೆಸ್ಟ್ ಮಾಡ್ತಾ ಇದ್ದಾಳೆ. ಬಾರಿ ಆಟ ಆಡೋಕೆ ಹೋಗೋಣ ಅಂದರೆ ಅವಳು ಸ್ವಲ್ಪ ರೂಮೆಲ್ಲ ನೋಡ್ತಾ ಇದ್ದಾಳೆ. ಟೈಮ್ ಆಗಿ ಹೋಗ್ಬಿಡುತ್ತೆ. ನಾವು ಬಂದಿದ್ದು 11 ಗಂಟೆಗೆ ನಾವು ಅಲ್ಲಿ ಕರೆಕ್ಟಾಗಿ ರೀಚ್ ಆದ್ವಿ. ರೂಮ್ ಕೀ ಎಲ್ಲ ತೊಗೊಂಡು ಇಲ್ಲೆಲ್ಲ ಅವಳು ಫುಲ್ ಅರೇಂಜ್ ಮಾಡ್ತಾ ಇದ್ದಾಳೆ, ಅವಳು ಬ್ಯಾಗೆಲ್ಲ ಇಟ್ಕೊಂಡು. ನೆಕ್ಸ್ಟ್ ನೋಡಿ ಹೊರಗಡೆ ಈ ಥರ ಇದೆ. ಬೇಕಂತ ಹೇಳಿದ್ರೆ ಈ ವಿಲ್ಲಾ ಥರ ಇರುತ್ತಲ್ವ, ಅದನ್ನು ತೊಗೊಳ್ಬೋದು. ನಮಗೇನು ಬೇಡ ಅಂತ ಹೇಳಿ ಎರಡು ರೂಮ್ನ ಮಾಡಿ ರೂಮ್ಗೆ ಹೋಗಿ ಲಗೇಜ್ ಎಲ್ಲ ಇಟ್ಟು ಇಲ್ಲಿ ಗೇಮ್ಸ್ ಎಲ್ಲ ಇತ್ತಲ್ಲ, ಸ್ವಲ್ಪ ಬಿಸಿಲಿತ್ತು ಆದ್ರೂ ಗೇಮ್ಸ್ ಎಲ್ಲ ಆಡಿ ಕವರ್ ಮಾಡ್ಕೊಬೇಕಲ್ವ, ಒನ್ ಡೇ ಅಷ್ಟೇ ಇರೋದು ಅಂತ ಹೇಳಿ ಗೇಮ್ಸ್ಗೆ ಬಂದ್ವಿ. ಗೇಮ್ಸ್ ಎಲ್ಲ ಬೇಗ ಆಡ್ಕೊಂಡ್ಬಿಟ್ರೆ ನಾವು 1 ಗಂಟೆಗೆಲ್ಲ ಸ್ವಿಮ್ಮಿಂಗ್ ಸ್ಟಾರ್ಟ್ ಆಗಿಬಿಡುತ್ತೆ ಅಂತ ಹೇಳಿ ಬೇಗನೆ ಮುಗಿಸ್ಕೊಂಬಿಡೋಣ ಗೇಮ್ಸ್ ಎಲ್ಲ ಅಂತ ಹೇಳಿ ಬಂದೆ. ಇಲ್ಲಿ ತುಂಬಾ ಗೇಮ್ಸ್ಗಳಿದೆ, ಜಿಪ್ಲೈನ್ ಇದೆ, ಸೈಕ್ಲಿಂಗ್ ಇದೆ, ರೋಪ್ ಇದೆ, ಆಮೇಲೆ ಮಕ್ಕಳಿಗೆ ಅಂತ ಚಿಕ್ಕ ಚಿಕ್ಕ ಗೇಮ್ಸ್ಗಳೆಲ್ಲ ಇದೆ. ಇದರಲ್ಲಿ ತುಂಬ ಇಷ್ಟ ಆಗೋದಂತ ಹೇಳಿದ್ರೆ ಮಕ್ಕಳಿಗೆ ರೈನ್ ಡ್ಯಾನ್ಸ್ ಮತ್ತು ದೊಡ್ಡ ವೇಫುಲ್ ಇದೆ. ಅದಂತೂ ಮಕ್ಳಿಗೆ ತುಂಬ ಅಂದರೆ ತುಂಬಾ ಇಷ್ಟಪಟ್ಟು ಆಡ್ತಾರೆ. ನಾವು ಜಿಪ್ಲೈನೆಲ್ಲ ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ ಒಂದೊಂದು ಸಲ ಜಿಪ್ಲೈನ್ ಹೋದ್ವಿ, ಮತ್ತೆ ಹೋಗಬೇಕು ಅಂತ ಹೇಳಿದ್ದು ಸಾನ್ವಿ. ಇದನ್ನು ಮುಗಿಸ್ಕೊಂಡು ಬಂದ್ಬಿಡೋಣ, ವೇಫುಲ್ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ ಅಂತ ಹೇಳಿ ಹೊರಟ್ವಿ. 1 ಗಂಟೆಗೆ ಸ್ಟಾರ್ಟಾಗಿ 2:30, 2 ಗಂಟೆಗೆ ಕ್ಲೋಸ್ 2:30, 2 ಗಂಟೆ ಅಷ್ಟರಲ್ಲಿ ಕ್ಲೋಸ್ ಮಾಡಿಬಿಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಊಟದ ಟೈಮು ಸೇಮ್ ಇರುತ್ತೆ, ಊಟಕ್ಕೆ ಹೋಗ್ಬೇಕಲ್ವ, ಅದಕ್ಕೋಸ್ಕರ ಇದನ್ನೆಲ್ಲ ಮುಗಿಸ್ಕೊಂಡು ಬಂದು ಮತ್ತೆ ಫ್ರೆಶ್ ಅಪ್ ಆಗಿ ಆಟ ಆಡೋಣ ಅಂತ ಹೇಳಿ ಹೋದ್ವಿ. ವೇಫುಲ್ ಅಂತೂ ತುಂಬ ಅಂದರೆ ತುಂಬಾ ಸಖತ್ತಾಗಿದೆ. ಮಕ್ಳಿಗಂತೂ ವೇಫುಲ್ ತುಂಬ ಇಷ್ಟ ಆಗುತ್ತೆ. ಸಖತ್ತು ಎಂಜಾಯ್ ಮಾಡಿದ್ರು ವೇಫುಲಲ್ಲಿ ಮಕ್ಕಳಂತೂ. ನನ್ನ ಮಕ್ಕಳು ಇಬ್ಬರು ಅಷ್ಟೇ ತುಂಬ ಅಂದರೆ ತುಂಬ ಎಂಜಾಯ್ ಮಾಡಿದ್ರು. ನೋಡಿ ಇದೇನೇ ವೇಫುಲ್ ಎಷ್ಟು ದೊಡ್ಡದಾಗಿದೆ ನೋಡಿ, ಅಲೆಗಳೆಲ್ಲ ಬರ್ತಾಯಿದ್ರೆ ಫುಲ್ ಎಂಜಾಯ್ ಮಾಡೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ನಾನು ಪಾಪುನ ಕರ್ಕೊಂಡು ಹೋಗಿದ್ದು ಫಸ್ಟ್ ಟೈಮ್. ಲಾಸ್ಟ್ ಟೈಮು ಹೋಗಿ ರೆಸಾರ್ಟಲ್ಲಿ ವೇಫುಲ್ ಇರಲಿಲ್ಲ, ಬರೀ ಸ್ವಿಮ್ಮಿಂಗ್ ಪೂಲ್ ಅಷ್ಟೇ ಇತ್ತು. ಈ ಸಲ ಕರ್ಕೊಂಡು ಹೋದೆ, ಅವಳಿಗಂತೂ ತುಂಬ ಇಷ್ಟ ಆಯಿತು. ಆ ಬೈಕ್ ರೈಡಿಂಗು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಹೋದ್ವಿ. ಇದು ಏನೋ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಅಲ್ವಾ ಅಂತೇಳಿ. ಬಟ್ ನನ್ನ ಚಿಕ್ಕ ಮಗಳು ಇದ್ರಲ್ಲಿ ಹೋಗೋದಕ್ಕೆ ಯಾಕೋ ಇಷ್ಟಪಡಲಿಲ್ಲ. ಆಮೇಲೆ ಅವ್ರ ಅಪ್ಪನ ಜೊತೆ ಕಳಿಸಿದ್ವಿ. ಒಬ್ಬಳನ್ನೇ ಕಳಿಸಿದ್ರೆ ಬಟ್ ಅವಳಿಗೆ ಅಷ್ಟು ಆಗಲ್ಲ ಅಲ್ವಾ ಅಂತ ಹೇಳಿ ಇವಳ ಜೊತೆ ಕಳ್ಸೋದು ಬೇಡ ಅಂತ ಹೇಳಿ ಅವ್ರ ಅಪ್ಪನ ಜೊತೆ ಕಳಿಸ್ದೆ. ಅವಳು ಅಷ್ಟೇ ಎಂಜಾಯ್ ಮಾಡಿಕೊಂಡು ಆಟ ಆಡಿದ್ಲು. ಅವಳಿಗಂತೂ ನೀರಂದರೆ ತುಂಬಾ ಇಷ್ಟ. ಆಲ್ರೆಡಿ ಹೇಳ್ತಾ ಇದ್ದಾಳೆ, ಹೋಗೋಣ ನೀರ ಹತ್ರ ಆಟ ಆಡೋಕ್ಕೆ ಅಂತ ಹೇಳಿ ಹೇಳ್ತಾ ಇದ್ಲು. ಇದನ್ನೆಲ್ಲ ಮುಗಿಸ್ಕೊಂಡು ಹೋಗ್ಬಿಡೋಣ, ಚಿಕ್ಕ ಚಿಕ್ಕ ಗೇಮ್ಸ್ ಎಲ್ಲ ಮುಗಿಸ್ಕೊಂಡು ಹೋಗ್ಬಿಟ್ರೆ ಅವೇ ಫುಲಲ್ಲಿ ಆಟ ಆಡ್ಕೊಂಡು ಬರೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ಅಲ್ಲಿ ಏನಿದ್ರು ಕಾಟನ್ ಡ್ರೆಸ್ ಎಲ್ಲ ಹಾಕೋ ಹಾಗಿಲ್ಲ ಅಲ್ವಾ. ಅಲ್ಲಿ ಏನಂತ ಹೇಳಿದರೆ ನಾವೇನಾದರೂ ಕಾಟನ್ ಡ್ರೆಸ್ಸಲ್ಲಿ ಆಟ ಆಡೋದಕ್ಕೆ ಹೋದರೆ ಹೇಳ್ತಾರೆ, ಅಲ್ಲಿ ತೊಗೋಬೋದು, ಅಲ್ಲೇ ಸಿಗುತ್ತೆ. ಏನೋ ಪ್ಯಾಂಟು ಮತ್ತು ಶರ್ಟು 200 ರುಪೀಸ್ ಇರುತ್ತೆ. ಎರಡಕ್ಕೂ ಸೇರಿ 400 ರುಪೀಸ್ ತೊಗೊತಾರೆ. ಆರಾಮಾಗಿ ತೊಗೊಳ್ಬೋದು, ಅಲ್ಲೇ ಸಿಗುತ್ತೆ. ನಾವೇನಾದರೂ ತೊಗೊಂಡು ಹೋಗಿಲ್ಲ ಅಂತ ಹೇಳಿದ್ರೆ, ಡ್ರೆಸ್ಸು ಸ್ವಿಮ್ಮಿಂಗಲ್ಲೆಲ್ಲ ಆಟ ಆಡೋದಕ್ಕೆ ತೊಗೊಂಡು ಹೋಗಿಲ್ಲ ಅಂತ ಹೇಳಿದ್ರೆ ಬಟ್ ಅಲ್ಲೇ ಸಿಗುತ್ತೆ. ಏನೋ ಅದಕ್ಕೇನು ಪ್ರಾಬ್ಲಮ್ ಆಗಲ್ಲ. ಕೆಲವೊಂದು ರೆಸಾರ್ಟ್ಗಳಲ್ಲಿ ಸಿಗಲ್ಲ ಡ್ರೆಸ್ಸಸ್, ನಾವೇ ತೊಗೊಂಡು ಹೋಗಬೇಕು. ಈ ರೆಸಾರ್ಟಲ್ಲಿ ಅಲ್ಲೇ ಸೇಲ್ ಮಾಡ್ತಾರೆ, ಅಲ್ಲಿ ಹೋಗಿ ನಾವು ದುಡ್ಡು ಪೇ ಮಾಡಿಬಿಟ್ಟು ತೊಗೊಂಡು ಬರ್ಬೋದು. ಈ ಗೇಮು ಅಷ್ಟೇ ತುಂಬ ಚೆನ್ನಾಗಿತ್ತು. ನಾನು ಸಾನ್ವಿ ಅಂತೂ ಫುಲ್ ಎಂಜಾಯ್ ಮಾಡಿಕೊಂಡು ಗೇಮೆಲ್ಲ ಆಟ ಆಡಿದ್ವಿ. ಅವಳಿಗೆ ಸ್ವಲ್ಪ ಸ್ವಲ್ಪ ಫಸ್ಟ್ ಫಸ್ಟು ಭಯ ಆಗ್ತಾಯಿತ್ತು, ಆಮೇಲೆ ಆಮೇಲೆ ಭಯ ಆಗಲಿಲ್ಲ ಅವಳಿಗೆ. ಅದು ಎಲ್ಲ ಶೇಕ್ ಆಗುತ್ತಲ್ವ, ಅದರಿಂದ ಸ್ವಲ್ಪ ಭಯ ಬಿದ್ಲು. ಬಟ್ ಏನಾಗಲ್ಲ, ನಾನು ಫಸ್ಟು ಹೋಗಿ ಏನಾಗಲ್ಲ ಬಾ ಅಂತ ಹೇಳಿದ್ಮೇಲೆ ಆರಾಮಾಗಿ ಬಂದಳು, ಆಟ ಆಡಿದ್ಲು. ಏನೋ ಒಂಥರ ಒನ್ ಡೇ ಹೋಗಿ ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ನನಗಂತೂ ತುಂಬ ಖುಷಿ ಆಯಿತು ರೆಸಾರ್ಟು. ನಾವು ಹೋಗಿದ್ದ ದಿನ ಏನಂತ ಹೇಳಿದ್ರೆ ಅಷ್ಟು ಇರಲಿಲ್ಲ, ಕಡಿಮೆ ಜನ ಇದ್ದರು. ಒಂದು 200 ಅಷ್ಟೇ ಇದ್ದಿದ್ದು. ನಾವು ಬರೋ ದಿನ ಅಂತೂ ಯಾವುದೋ ಎಷ್ಟು ಜನ ಬಂದರು ಅಂದರೆ, ಯಾವುದೋ ಕಂಪ್ನಿಯವ್ರು ಅನಿಸುತ್ತೆ, ಫುಲ್ಲು ಸುಮಾರು ಒಂದು 300 400 ಅಷ್ಟು ಜನ ಬಂದರು. ಅಲ್ಲೆಲ್ಲ ಫುಲ್ ತಿಂಡಿಗೆಲ್ಲ ಫುಲ್ಲು ರಶ್ ಇತ್ತು. ಬಟ್ ನಮಗೆ ಒಂದೊಂದು ಟೋಕನ್ ಕೊಟ್ಟಿರ್ತಾರಲ್ವ, ಹೋಗಿ ತೊಗೊಂಡು ನಾವು ಎಷ್ಟಾದರೂ ಅನ್ಲಿಮಿಟೆಡ್ ಎಷ್ಟಾದರೂ ತಿನ್ಬೋದು. ಹಾಗೆಯೇ ಇಲ್ಲಿ ಕ್ರಿಕೆಟ್ ಗ್ರೌಂಡು ಇದೆ, ತುಂಬಾ ಚೆನ್ನಾಗಿದೆ. ಕ್ರಿಕೆಟ್ ಇಷ್ಟಪಡೋರು ಹೋಗಿ ಕ್ರಿಕೆಟ್ನ ಆಟ ಆಡ್ಬೋದು. ಅಂದರೆ ಈಗ ಕಂಪ್ನಿಗಳಿಂದ ಬಂದಿರ್ತಾರಲ್ವ ರೆಸಾರ್ಟಿಗೆ, ಅವರೆಲ್ಲ ಹೋಗಿ ಅಲ್ಲಿ ಕ್ರಿಕೆಟ್ ಆಡೋದು ಎಲ್ಲ ಮಾಡ್ತಾಯಿದ್ರು. ನನಗೆ ಯೂಸ್ವಲಿ ತುಂಬ ಇಷ್ಟ ಆಯಿತು. ಫ್ರೀಯಾಗಿದ್ದಾಗ ನೀವು ಒಂದು ಸಲ ಹೋಗಿ ಬನ್ನಿ, ತುಂಬ ಇಷ್ಟ ಆಗುತ್ತೆ. ನಾನು ಆಲ್ರೆಡಿ ಹೇಳಿದ್ನಲ್ಲ ದೊಡ್ಡ ವೇ ಫುಲ್ ಇದೆ ಅಂತ. ಫೈನಲಿ ಅಲ್ಲಿಗೆ ಬಂದ್ವಿ. ನೋಡಿ ಪಾಪು ಫುಲ್ ಎಂಜಾಯ್ ಮಾಡ್ತಾ ಇದ್ದಾಳೆ. ನಮಗೆ ಭಯ ಆಯಿತು ಎಲ್ಲಿ ಇದಾಗ್ಬಿಡುತ್ತೆ, ಶೀತ ಆಗ್ಬಿಡುತ್ತೆ ಆ ಥರ ಅಂತ. ಬಟ್ ಏನೂ ಆಗಲಿಲ್ಲ, ಫುಲ್ ಎಂಜಾಯ್ ಮಾಡ್ಕೊಂಡು ಆಟ ಆಡಿದ್ಲು. ಅವಳು ಕೊನೆವರೆಗೂ ಬರೋದಕ್ಕೆ ರೆಡಿ ಇಲ್ಲ. ನಮಗೆ ಭಯ ಎಲ್ಲಿ ಶೀತ ಆಗ್ಬಿಡುತ್ತೆ ಅಂತ ಹೇಳಿ. ಅವಳು ಬಿಟ್ಟರೆ ಸಾಕು ಓಡಿ ಓಡಿ ಹೋಗ್ತಾಯಿದ್ಲು. ಅವಳಿಗೇನೋ ಒಂಥರ ಖುಷಿ ಇದ್ರೊಳಗೆ ಆಟ ಆಡೋದು. ಫುಲ್ಲು ಮಧ್ಯಕ್ಕೆ ಹೋಗ್ತೀನಿ ಅಂತ ಹಠ ಮಾಡ್ತಿದ್ಲು. ಬಟ್ ನಮಗೆ ಭಯ ಇರೋದ್ರಿಂದ ಮಧ್ಯ ಎಲ್ಲ ಕಳಿಸ್ತಿಲ್ಲ. ಅಲ್ಲೇ ಫ್ರಂಟಲ್ಲೇ ಸ್ವಲ್ಪ ಹೊತ್ತು ಅವ್ರ ಅಪ್ಪನ ಜೊತೆ ಆಟ ಆಡಿದ್ಲು.
ನೋಡಿ ಎಷ್ಟು ಅಲೆಗಳ ಥರ ಬರ್ತಾ ಇದೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದ್ರ ತಕ್ಕಾಗೆ ಮ್ಯೂಸಿಕ್ ಹಾಕ್ತಾರೆ, ಎಲ್ಲ ಡ್ಯಾನ್ಸ್ ಮಾಡಿಕೊಂಡು ತುಂಬ ಎಂಜಾಯ್ ಮಾಡ್ಕೊಂಡು ಬಂದ್ವಿ ರೆಸಾರ್ಟಲ್ಲಂತೂ. ನಾನು ಆವಾಗಲೇ ಹೇಳಿದ ಥರ ಮುದ್ದು ನೋಡಿ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾಳೆ. ಅವಳು ನೀರಿಂದ ಬರೋದಕ್ಕೆ ರೆಡಿ ಇಲ್ಲ, ಅಯ್ಯೋ ಕುಣಿತಾ ಇದ್ದಾಳೆ ನೀರೊಳಗಡೆ. ಅವಳು ಎಲ್ಲ ಗೇಮ್ಸ್ಗಿಂತನೂ ಅವಳಿಗೆ ನೀರೊಳಗಡೆ ಆಟ ಆಡೋದಂದರೆ ತುಂಬ ಅಂದರೆ ತುಂಬ ಇಷ್ಟ. ಅವಳು ಫುಲ್ಲು ಮಲ್ಕೊಳ್ಳೋದು ಅಲ್ಲಿ, ಅವಳಿಗೆ ಅಲೆಗಳು ಬಂದು ಇದು ಮಾಡ್ತಾಯಿದೆಯಲ್ವ, ಅದಂತೂ ತುಂಬ ಇಷ್ಟ ಆಯಿತು ನೋಡಿ. ಅವರಪ್ಪ ಬೇಡ ಅಂತ ಕಳ್ಸೋಕ್ಕೆ ಬರ್ತಾಯಿದ್ದಾರೆ, ಅವಳು ರೆಡಿನೇ ಇಲ್ಲ ಬರೋದಕ್ಕೆ. ಫುಲ್ ಆಟ ಆಡಿಕೊಂಡು ಎಂಜಾಯ್ ಮಾಡ್ತಾಯಿದ್ದಾಳೆ. ಇದೆಲ್ಲ ಮುಗಿಸ್ಕೊಂಡು ಇಲ್ಲೆಲ್ಲ ಸ್ವಲ್ಪ ಹೊತ್ತು ಆಟ ಆಡಿ ಮಕ್ಕಳನ್ನೆಲ್ಲ ಫೈನಲಿ ಫ್ರೆಶ್ ಆಗಿ ಊಟಕ್ಕೆ ಹೊರಟ್ವಿ. ಆಲ್ರೆಡಿ 2 o'clock ಆಯಿತು, ಅದಕ್ಕೆ ಊಟಕ್ಕೆ ಹೊರಟ್ವಿ. ಊಟ ಬಂದು ನೋಡಿ ಮಧ್ಯಾಹ್ನಕ್ಕೆ ರೋಟಿ ಹಾಗೆಯೇ ಚಿಕನ್ ಗ್ರೇವಿ ಮಾಡಿದರು, ಹಾಗೆಯೇ ಚಿಕನ್ ಫ್ರೈ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಸ್ವೀಟ್ ಅಂತ ಹೇಳಿ ಪಾಯಸ, ಶಾವಿಗೆ ಪಾಯಸ ಮಾಡಿದರು, ಹಾಗೆಯೇ ಬಿರಿಯಾನಿ. ಊಟದ ನಮಗೆ ನಾನ್ ವೆಜ್ ಊಟ ಇದೆಲ್ಲ ಆಗಿತ್ತು. ಸಾನ್ವಿ, ನಾನು ಮತ್ತು ನನ್ನ ಹಸ್ಬೆಂಡ್ ನಾನ್ ವೆಜ್ ಊಟನೇ ಮುಗಿಸಿದ್ವಿ. ನೆಕ್ಸ್ಟು ಮುದ್ದು ಮತ್ತು ದೊಡ್ಡಮ್ಮ ವೆಜ್ಜು ಅಷ್ಟೇ ರೋಟಿ, ವೆಜಿಟೇಬಲ್ ಕುರ್ಮ, ಹಾಗೆಯೇ ದಾಲ್ ಥರ ಮಾಡಿದರು, ಮತ್ತು ಬೇಬಿ ಕಾರ್ನ್ ಮಂಚೂರಿಯನ್ ಮಾಡಿದರು. ನಮ್ಮ ದೊಡ್ಡಮ್ಮ ಬಂದು ನಾನ್ ವೆಜ್ ತಿನ್ನಲ್ಲ, ಅದಕ್ಕೋಸ್ಕರ. ಹಾಗೆಯೇ ಪಾಪುನೂ ಅಷ್ಟೇ, ಅವಳಿಗೆ ಅಷ್ಟೊಂದು ನಾನ್ ವೆಜ್ ಇಷ್ಟ ಆಗಲ್ಲ. ಅವಳು ವೆಜ್ ಆದರೆ ತಿಂತಾಳೆ. ಅವಳಿಗೆ ಹೋಟೆಲ್ ಊಟನೇ ಇಷ್ಟ ಆಗಲ್ಲ. ನಾವೆಲ್ಲಾದರೂ ಹೊರ್ಗಡೆ ಹೋದರೆ ಅವಳು ಹೋಟೆಲಲ್ಲಿ ತಿನ್ನೋದು ತುಂಬ ರೇರು. ಏನಾದರೂ ಫೋರ್ಸ್ ಮಾಡಿ ಆಟ ಆಡಿಸಿ ತಿನ್ನಿಸ್ಬೇಕು, ಇಲ್ಲ ಅಂದರೆ ಅವಳು ಹೋಟೆಲಲ್ಲಿ ಊಟನೇ ತಿನ್ನಲ್ಲ. ಅವಳಿಗೆ ಅಷ್ಟು ಇಷ್ಟ ಆಗಲ್ಲ ಹೋಟೆಲ್ ಊಟ. ನನ್ನ ದೊಡ್ಡ ಮಗಳಿಗಂತೂ ಹೋಟೆಲ್ ಅಂದರೆ ಆರಾಮಾಗಿ ತಿಂತಾಳೆ, ಚಿಕ್ಕವಳಿಗೆ ಹೋಟೆಲಲ್ಲಿ ಊಟ ಇಷ್ಟ ಆಗಲ್ಲ. ನೋಡಿ ತಿಂತಾಯಿದ್ದೀನಿ, ಚೆನ್ನಾಗಿದೆ ಚಿಕನ್ನು ಚಾಪ್ಸು, ಹಾಗೆಯೇ ಚಿಕನ್ ಗ್ರೇವಿ ಇದೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಟೇಸ್ಟ್ ಚೆನ್ನಾಗಿದೆ. ಸಾನ್ವಿಗೆ ಬೆಳಿಗ್ಗೆ ಹೋಗ್ಬೇಕಾದ್ರೂ ತಿಂಡಿ ತಿಂದಿರಲಿಲ್ಲ, ಅದರಿಂದ ಸ್ವಲ್ಪ ಅವಳಿಗೆ ಒಂದೇ ಸಲ ತಿನ್ನೋಕ್ಕಾಗಲಿಲ್ಲ. ನೋಡಿ ರೈನ್ ಡ್ಯಾನ್ಸ್ ಸ್ಟಾರ್ಟ್ ಆಯಿತು. ಇವಳಂತೂ ಅಯ್ಯೋ ಬಾರಿ ಅಂದರೆ ಬರ್ತಾಯಿಲ್ಲ, ನನಗೆ ಭಯ. ಆಲ್ರೆಡಿ ಅಲ್ಲೂ ಆಟ ಆಡಿ ಬಂದಿದ್ದಾಳೆ, ಇಲ್ಲೂ ಹೋಗಿ ಆಟ ಆಡ್ಬಿಟ್ರೆ ಎಲ್ಲಿ ಶೀತ ಆಗುತ್ತೋ ಅಂತ ತುಂಬ ಭಯ. ಬಟ್ ಅವಳಂತೂ ಕೇಳೋದಕ್ಕೆ ರೆಡಿ ಇಲ್ಲ. ಅವ್ರ ಅಕ್ಕನ ಜೊತೆ ಹೋಗಿ ಫುಲ್ಲು ಡ್ಯಾನ್ಸ್. ಮೊದಲೇ ಅವಳಿಗೆ ಮಳೆ ನೀರು ಇದೆಲ್ಲ ತುಂಬ ಇಷ್ಟ, ಬಿಡ್ತಾಳ ಸರಿ ಡ್ಯಾನ್ಸ್ ಮಾಡಿದ್ಲು. ಎಲ್ಲಿ ಜಾರು ಬಿದ್ದುಬಿಡ್ತಾಳೋ ಅನ್ನೋದು ಭಯ ನನಗೆ. ಹಾಗೆಯೇ ನೀರು ತಲೆ ಮೇಲೆ ಬೀಳ್ತಿರೋದಲ್ವ, ಶೀತ ಆಗ್ಬಿಡುತ್ತೆ ಅಂತ ಭಯ ಇತ್ತು. ಬಟ್ ಏನೂ ಆಗಲಿಲ್ಲ, ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಮತ್ತೆ ಅವಳಿಗೆ ಆಲ್ರೆಡಿ 2 ಸಲ ಡ್ರೆಸ್ ಚೇಂಜ್ ಮಾಡಿದ್ದಾಯಿತು. ಈಗ ಮತ್ತೆ ಕರ್ಕೊಂಡೋಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಬೇಕು. ನಾನು ಟವಲು ಸಹ ತೊಗೊಂಡು ಬಂದಿರಲಿಲ್ಲ. ಹಾಗೆ ನೋಡ್ಕೊಂಡು ಹೋಗೋಣ, ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ರೂಮಲ್ಲಿ ರೆಸ್ಟ್ ಮಾಡಿ ನೋಡ್ಕೊಂಡು ಒಂದು ರೌಂಡ್ ಹೋಗೋಣ ಅಂತ ಬಂದ್ವಿ. ಇನ್ನೂ ಸ್ಟಾರ್ಟ್ ಆಗಿಲ್ಲ, ಆಮೇಲೆ ಟವಲೆಲ್ಲ ತೊಗೊಂಡು ಬರೋಣ ಅವಳಿಗೆ ಅಂತ ಬಂದ್ವಿ. ಬಟ್ ಆಲ್ರೆಡಿ ಸ್ಟಾರ್ಟ್ ಆಗೋಗಿತ್ತು ರೈನ್ ಡ್ಯಾನ್ಸಿಂಗ್. ಸ್ಟಾರ್ಟ್ ಆಗಿದೆ ಅಂದರೆ ಮಕ್ಕಳು ಕೇಳಬೇಕಾ, ಡ್ಯಾನ್ಸ್ ಹೊಡಿತಾರೆ. ಇವಳು ಸಾನ್ವಿನೂ ಅಷ್ಟೇ ತುಂಬ ಇಷ್ಟ ಅವಳಿಗೇನು. ಅಲ್ಲಿಂದ ಮುಗಿಸ್ಕೊಂಡು ಡ್ರೆಸ್ ಎಲ್ಲ ಚೇಂಜ್ ಮಾಡೋದಕ್ಕಿಂತ ಮುಂಚೆ ಅಲ್ಲೊಂದು ಚಿಕ್ಕ ಚಿಕ್ಕ ಸ್ವಿಮ್ಮಿಂಗ್ ಪೂಲ್ ಇತ್ತು. ಇವಳು ಪಾಪು ಮತ್ತು ಸಾನ್ವಿ ಸ್ವಲ್ಪ ಹೊತ್ತು ಆಟ ಆಡ್ತೀವಿ ಅಂತ ಹೇಳಿದ್ಲು. ಅವಳು ಬಿಡೋಕ್ಕೆ ರೆಡಿ ಇಲ್ಲ ನೋಡಿ, ಅಲ್ಲಿ ಎಷ್ಟು ತರಲೆ ಮಾಡ್ತಾಯಿದ್ದಾಳೆ ಅವಳು. ನೀರೊಳಗಡೆ ಅವ್ರ ಅಕ್ಕ ಹೋದಂಗೆ ಹೋದಂಗೆ ಇವಳು ಹೋಗಬೇಕು, ಅದರೊಳಗಡೆ ಇಳಿತೀನಿ ಆಟ ಆಡ್ತೀನಿ ಅಂತ. ಅವರಪ್ಪ ನಾನು ಬೇಡ ಅಂದ್ರೂ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಸೋಣ ಅಂತ ಹೇಳಿ ಆಟ ಆಡಿಸ್ತಾ ಇದ್ದಾರೆ. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಇವರು ತುಂಬ ಒದ್ದೆ ಆಗಿದ್ರಲ್ವ, ಡ್ರೆಸ್ ಎಲ್ಲ ಚೇಂಜ್ ಮಾಡಬೇಕು. ಬಿಸಿಲಿರೋದ್ರಿಂದ ಏನೂ ಅನ್ನಿಸ್ತಿಲ್ಲ ಮಕ್ಕಳಿಗೆ, ಶೀತ ಆ ಥರ ಏನೂ ಅನ್ನಿಸ್ತಿಲ್ಲ ಹೆಂಗೇನೋ. ಮತ್ತೆ ಅಲ್ಲಿಂದ ಬಂದ್ರಪ್ಪ, ವೇಫುಲ್ ಸ್ಟಾರ್ಟ್ ಆಯಿತು ಅಂತ ಹೇಳಿ ಮತ್ತೆ ಒಂದು 5 ಗಂಟೆ ಹಂಗೆ ವೇಫುಲ್ ಸ್ಟಾರ್ಟ್ ಆಯಿತು. ಮತ್ತೆ ಬಂದರು. ಮತ್ತೆ ಯಪ್ಪಾ ಎಷ್ಟೊತ್ತು ಕುಂತಿದ್ದಾರೆ ಅಂದರೆ ವೇಫುಲ್ಲಲ್ಲಿ ಇವ್ರಿಗೆ ಬರೋದಕ್ಕೆ ಮನಸ್ಸೇ ಇರಲಿಲ್ಲ ಅನಿಸುತ್ತೆ. ನನಗೆ ಫಸ್ಟು ಒಂದು ಸಲ ಸ್ವಲ್ಪ ಒಂದು ಸ್ಟಾರ್ಟಿಂಗ್ ಸ್ವಲ್ಪ ಆಟ ಆಡಿದೆ, ಆಮೇಲೆ ವೇಫುಲಲ್ಲಿ ಆಟ ಆಡೋದಕ್ಕೆ ಹೋಗಲಿಲ್ಲ. ಸ್ವಲ್ಪ ಶೀತ ಇರೋದ್ರಿಂದ ಏನಾದರೂ ಹೆಚ್ಚು ಕಮ್ಮಿ ಆಗಿಬಿಟ್ರೆ ಕಷ್ಟ ಅಲ್ವಾ, ಮಕ್ಕಳನ್ನ ನೋಡ್ಕೊಬೇಕಲ್ವ, ಅದಕ್ಕೋಸ್ಕರ ನಾನು ಫಸ್ಟು ಒಂದು ಸ್ವಲ್ಪ ಹೊತ್ತು ಆಟ ಆಡಿ ಆಮೇಲೆ ಬೇಡ ಅಂತ ಹೇಳಿ ಇವ್ರು ಮೂರು ಜನ ವೇಫುಲಲ್ಲಿ ಎಂಜಾಯ್ ಮಾಡ್ತಿದ್ರಲ್ವ, ನಾನು ಫೋಟೋಸ್ ವೀಡಿಯೋಸ್ ಆ ಥರ ಅಂದ್ಕೊಂಡು ಮಾಡಿಕೊಂಡೆ. ದೊಡ್ಡಮ್ಮ ಇರೋದ್ರಿಂದ ಮಕ್ಕಳನ್ನ ಕರ್ಕೊಂಡೋಗಿದ್ದು ಸ್ವಲ್ಪ ಹೆಲ್ಪ್ ಆಯಿತು. ಅವಳು ಅಜ್ಜಿ ಜೊತೆನೇ ಇರ್ತಾಳೆ, ಅಷ್ಟು ನಮ್ಮ ಹತ್ರ ಬರಲಿಲ್ಲ. ಇಲ್ಲಿ ನೋಡಿ ಫುಲ್ ರೈಡ್ ಇರುತ್ತೆ, ಬಟ್ ತುಂಬ ಭಯ ಆಗುತ್ತಪ್ಪ ಇದು. ಹಿಂಗೆ ತಿರುಗಿಸಿ ತಿರುಗು ತಿರುಗಿ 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 ಬಿದ್ದುಬಿಡೋಣ ಅನಿಸ್ಬಿಡುತ್ತೆ, ಅಷ್ಟು ಭಯ ಆಗುತ್ತೆ. ನಾವ್ಯಾರೂ ಕೂರಲಿಲ್ಲ, ಬೇರೆಯವರೆಲ್ಲ ಕೂತಿದ್ದು ನೋಡಿ ಆ ಸಾನ್ವಿ ನಾನಂತೂ ಕೂರಲ್ಲ, ಭಯ ಆಗುತ್ತೆ ಅಂತ ಹೇಳಿದ್ರು. ಇಲ್ಲಿ ನೋಡಿ ನೈಟ್ ಆಲ್ರೆಡಿ ಟೈಮ್ ಆಯ್ತು ಅನಿಸುತ್ತೆ. ಆವಾಗ ಕಾಫಿ ಮತ್ತು ಬಜ್ಜಿ ಕೊಡ್ತಾರೆ ಇಲ್ಲಿ. ಆವಾಗ ಬಂದು ಕಾಫಿ ಬಜ್ಜಿನ ತೊಗೊಂಡು ಇವರು ಸ್ವಲ್ಪ ಫೋಟೋಸ್ ಎಲ್ಲ ತೆಕ್ಕೊಳ್ಳೋಣ ಅಂತ ಹೇಳಿ ಫೋಟೋಸ್ ಎಲ್ಲ ತಗೊಂಡ್ವಿ. ಅಲ್ಲಿಂದ ಮುಗಿಸ್ಕೊಂಡು ಇಲ್ಲಿ ಎಷ್ಟು ಕ್ಯೂಟ್ ಕ್ಯೂಟಾಗಿರೋ ಮೊಲಗಳಿತ್ತು, ಇದ್ರದ್ದು ಸ್ವಲ್ಪ ಫೋಟೋಸು ವೀಡಿಯೋಸ್ ಹಾಗೆ ತೊಗೊಂಡೆ. ಮುದ್ದುಗೆ ಇಲ್ಲಿಂದ ಬರೋಕ್ಕೆ ಇಷ್ಟನೇ ಇಲ್ಲ, ಅದು ಚಿಕ್ಕ ಚಿಕ್ಕ ಮೊಲಗಳೆಲ್ಲ ಇತ್ತಲ್ವ, ಅದನ್ನು ನೋಡ್ತಾ ನಿಂತ್ಕೊಂಡ್ಬಿಟ್ಲು. ಊಟ ಅಂತೂ ಡೈಜೆಷನ್ನೇ ಆಗಿರಲಿಲ್ಲ, ಲೇಟಾಗಿ ತಿಂದಿದ್ದು ಅಲ್ವಾ, ಅದರಿಂದ ಊಟ ಡೈಜೆಷನ್ ಆಗಿರಲಿಲ್ಲ. ಹೀಗೇನೆ ಇಲ್ಲೇ ಸ್ವಲ್ಪ ಹೊತ್ತು ವಾಕೆಲ್ಲ ಮಾಡಿಕೊಂಡು ಆವಾಗ ನಾವು 5 o'clock ಆದಮೇಲೆ ಸ್ವಿಮ್ಮಿಂಗಲ್ಲೆಲ್ಲ ಆಟಾಡಿ ಹೋಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಮತ್ತೆ ಬಂದು ಇಲ್ಲಿ ಬಜ್ಜಿ ಮತ್ತು ಕಾಫಿ ಕೊಡ್ತಾರೆ. ಕಾಫಿನ ಕುಡ್ಕೊಂಡು ಹಾಗೆ ಬಂದ್ವಿ. ಅಷ್ಟರಲ್ಲಿ ಸಾನ್ವಿ ಇಲ್ಲಿ ಫಿಶ್ಗಳಿದೆ, ಇದ್ರೊಳಗಡೆ ನಾನು ಸ್ವಲ್ಪ ಹೊತ್ತು ಕಾಲು ಹಾಕ್ಕೊಬೇಕಪ್ಪ ಅಂತ ಹೇಳಿದ್ಲು, ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅಂತ ಹೇಳಿ ನಾನು ಓಕೆ ಅಂತ ಹೇಳಿ ಇಬ್ಬರೂ ಇಲ್ಲಿ ಒಬ್ಬರಿಗೆ 100 ರುಪೀಸ್ 15 ಮಿನಿಟ್ಸ್ ಅದರೊಳಗಡೆ ಕಾಲು ಹಾಕ್ಕೊಂಡ್ರೆ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ. ಅಷ್ಟರಲ್ಲಿ ಎಲ್ಲ ಮುಗಿಸೋಷ್ಟರಲ್ಲಿ ಟೈಮ್ ಆಯಿತು, 9 o'clock ಆಯಿತು. ಊಟ ಮುಗಿಸ್ಕೊಂಡೆ ಹೋಗ್ಬಿಡೋಣ ಅಂತ ಹೇಳಿ ಬಂದ್ವಿ. ಆ ನೈಟ್ ಊಟಕ್ಕೆ ಅಂತ ಹೇಳಿ ಇದು ಬಂದು ವೆಜ್ಜು ಪನ್ನೀರು ಮತ್ತು veg biryani, veg fried rice, ಅನ್ನ ಸಾಂಬಾರು, ದಾಲು ಮತ್ತು ಪಾಯಸ. ಇವಾಗ ಬೇರೆ ಥರ ಪಾಯಸ ಮಾಡಿದರು, ಎಲ್ಲ ಮಾಡಿದರು, ಚೆನ್ನಾಗಿತ್ತು. ಇವಾಗಲೂ ಲಾಸ್ಟಲ್ಲಿ ಮೊಸರನ್ನ, ವೆಜ್ ಮಧ್ಯಾಹ್ನವೂ ಮೊಸರನ್ನ ಮಾಡಿರ್ತಾರೆ, ಇಷ್ಟೊತ್ತಿನಲ್ಲೂ ಮೊಸರನ್ನ ಇರುತ್ತೆ, ಹಪ್ಳ, ಉಪ್ಪಿನಕಾಯಿ, ಸಂಡಿಗೆ ಇವೆಲ್ಲ ಇರುತ್ತೆ. ತುಂಬ ಸೌತೆಕಾಯಿ ಸೈಡ್ಸ್ ತುಂಬಾ ಚೆನ್ನಾಗಿರುತ್ತೆ ಎಲ್ಲ. ಇದು ನೋಡಿ ದಾಲ್ ಕಿಚಡಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ದಾಲ್ ಕಿಚಡಿ. ನಮಗೂ ಯಾಕೋ ವೆಜ್ಜೇ ತಿನ್ನಬೇಕು ಅನ್ನಿಸ್ತು, ನಾನ್ ವೆಜ್ ಯಾಕೋ ಅಷ್ಟು ಬೇಡ ಅಂತ ಅನ್ನಿಸ್ತು. ಅದಕ್ಕೆ ಬಂದು ನಾನು ಬೇಡ ಅಂತ ಹೇಳಿದೆ ಇವರಪ್ಪಗೆ. ಇವರಪ್ಪ ಬೇಡ ಅಂತ ಹೇಳಿ ಎಲ್ಲರೂ ನಾನ್ ವೆಜ್ ಬೇಡ ಅಂತ ಹೇಳಿ ವೆಜ್ಜೇ ಎಲ್ಲ ಊಟ ಮುಗಿಸ್ಕೊಂಡು ಫೈನಲಿ ಇಲ್ಲಿಗೆ ಬಂದ್ವಿ. ಫೈರ್ ಕ್ಯಾಂಪ್ ತುಂಬ ಯಾರೂ ಇರಲಿಲ್ಲ, ನಾವೇ ಇದ್ದಿದ್ದು. ಅದಕ್ಕೋಸ್ಕರ ಒಂದು ಎರಡು ಫ್ಯಾಮಿಲಿ ಇತ್ತು. ಅದರಲ್ಲಿ ಓಕೆ ನಾವೇ ಎಂಜಾಯ್ ಮಾಡ್ತೀವಿ ಬನ್ನಿ ಅಂತ ಹೇಳಿ ಫೈರ್ ಕ್ಯಾಂಪೆಲ್ಲ ಹಾಕ್ಕೊಟ್ರು. ಹೇಳಿದ್ನಲ್ವ, ನಾವು ಹೋಗಿದ್ದು ಫಸ್ಟ್ ಡೇಲಿ ಅಷ್ಟು ಜನ ಇರಲಿಲ್ಲ, ಕಮ್ಮಿ ಇದ್ದರು ಎಲ್ಲ ಬ್ಯಾಚುಲರ್ಸು ಅವರು ಇವರು ಅಂತ ಎಲ್ಲ ಬಂದು ಬಂದು ಸ್ಟೇ ಯಾರೂ ಆಗಿರಲಿಲ್ಲ. ಎಲ್ಲರೂ ಹಾಗೆ ಬೆಳಗ್ಗೆ ಬಂದು ಮಧ್ಯಾಹ್ನ ಈವ್ನಿಂಗ್ ಎಲ್ಲ ಮುಗಿಸ್ಕೊಂಡು ಹೊರಟು ಬಿಟ್ರು. ನಾವೊಬ್ಬರೇ ಅನಿಸುತ್ತೆ ಸ್ಟೇ ಆಗಿದ್ದು, ನಾವು ಮತ್ತು ಇನ್ನೊಂದು ಫ್ಯಾಮಿಲಿ ಸ್ಟೇ ಆಗಿದ್ದರು. ನಾವು ಬೆಳಗ್ಗೆ ಎದ್ದೇಳಷ್ಟರಲ್ಲಿ ಎಷ್ಟೊಂದು ಜನ ಬಂದಿದ್ದಾರೆ ಅಂದರೆ ಯಪ್ಪ, ನೋಡಿ ಶಾಕ್ ಆಯಿತು, ಅಷ್ಟು ಜನ ಬಂದಿದ್ದರು. ನೋಡಿ, ನೈಟ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಆ ಫೈರ್ ಕ್ಯಾಂಪ್ ಹತ್ರ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಾವೆಲ್ಲ ಕುತ್ಕೊಂಡು ಸ್ವಲ್ಪ ಹೊತ್ತು ಡ್ಯಾನ್ಸ್ ಎಲ್ಲ ಮಾಡಿದ್ವಿ. ಹಾಗೆಯೇ ಸ್ವಲ್ಪ ಹೊತ್ತು ಕಾಲ ಕಾಲ ಕಳೆದ್ವಿ. ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅಂತ ಅನಿಸುತ್ತೆ. ದಿನ ಇದ್ದಿದ್ದೇ ಲೈಫ್, ಕೆಲಸ, ಮನೇಲಿ ಟೆನ್ಷನ್, ಇದನ್ನೆಲ್ಲ ಒಂದಿನ ಪಕ್ಕಕ್ಕಿಟ್ಟು ಫ್ಯಾಮಿಲಿನ ಈ ಥರ ಹೊರ್ಗಡೆ ಕರ್ಕೊಂಡೋಗಿ ಅವ್ರಿಗೂ ಎಂಜಾಯ್ ಮಾಡಿಸ್ಕೊಂಡು ನಾವು ಅವ್ರ ಜೊತೆ ಕಾಲ ಕಳೆದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಲೈಫು, ತುಂಬಾ ಚೆನ್ನಾಗಿರುತ್ತೆ. ಮಕ್ಳಿಗೂ ಅಷ್ಟೇ, ಡೈಲಿ ಸ್ಕೂಲು ಅದು ಇದು ಅಂತಲೇ ಇರುತ್ತೆ. ಒಂದಿನ ಫ್ಯಾಮಿಲಿ ಜೊತೆ ಈ ಥರ ಮಕ್ಕಳು ಬಂದು ಅವರೂ ಎಂಜಾಯ್ ಮಾಡಿದ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಮುಗಿಸ್ಕೊಂಡು ಫೈನಲಿ ರೂಮಿಗೆ ಹೋಗಿ ಮಲ್ಕೊಂಡ್ವಿ. ಬೆಳಗ್ಗೆ ಮಾರ್ನಿಂಗ್ ಎದ್ದು ಫ್ರೆಶ್ ಆಗಿ ಹೊರಡ್ತಾ ಇದ್ದೀವಿ. ನೋಡಿ, ಟೆಂಟಲ್ಲಿ ಇರಬೇಕು ಅಂತ ಹೇಳಿದ್ರೆ ಟೆಂಟಲ್ಲೇ ಇರ್ಬೋದು. ನೋಡಿ, ಈ ಥರ ಇರುತ್ತೆ ಟೆಂಟು, ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಅಷ್ಟೇ, ಏನು ತೊಂದರೆ ಅಂತ ಏನಿರಲ್ಲ. ಬಟ್ ಮಕ್ಕಳಿದ್ರಲ್ಲ, ಅದಕ್ಕೋಸ್ಕರ ನಾವು ರೂಮ್ನ ತಗೊಂಡ್ವಿ. ಇಲ್ಲಿ ಒಂಥರ ನೇಚರ್ ತುಂಬ ಚೆನ್ನಾಗಿದೆ, ಮರ ಗಿಡ ಆಮೇಲೆ ನೀರು, ಒಂಥರ ಆರಾಮ್ ಅನಿಸುತ್ತೆ. ನನಗೆ ತುಂಬ ಅಂದರೆ ತುಂಬ ಖುಷಿಯಾಯಿತು, ನೆಮ್ಮದಿ ಅಂತ ಅನ್ನಿಸ್ತು. ಒಂದಿನ ಟೆನ್ಷನ್ ಎಲ್ಲ ಪಕ್ಕಕ್ಕಿಟ್ಟು ಈ ಥರ ಇದ್ದರೆ ಚಂದಪ್ಪ ಅನಿಸುತ್ತೆ. ನಿಮಗೇನು ಅನಿಸುತ್ತೆ ಕಮೆಂಟ್ಸಲ್ಲಿ ತಿಳಿಸಿ. ರುಪೀಸ್ ರೆಸಾರ್ಟ್ ಅಂತೂ ತುಂಬ ಚೆನ್ನಾಗಿದೆ. ನಿಮಗೂ ಟೈಮ್ ಇದ್ದಾಗ ಒಂದಿನ ಇಲ್ಲಿಗೆ ಹೋಗಿ ಬನ್ನಿ. ನಿಮಗೂ ಬೇಜಾರೆಲ್ಲ ಕಳೆದು ಖುಷಿ ಖುಷಿ ಆಯಿತಾ ಅಂತ ಹೇಳಿ ಕಮೆಂಟ್ಸ್ನ ಮಾಡಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೋಡಿ, ಬೆಳಿಗ್ಗೆ ಮಾರ್ನಿಂಗ್ ನಾವು ಹೊರಟ್ವಲ್ಲ, 11 ಗಂಟೆ ಆಗಿತ್ತು. ಆವಾಗ ಆಲ್ರೆಡಿ ನೀರೆಲ್ಲ ವೇಫುಲಲ್ಲಿ ನೀರೆಲ್ಲ ಹಾಕಿದ್ದಾರೆ ಕ್ಲೀನ್ ಮಾಡಿ. ಇವಳು ಹೇಳಿದ್ಲಲ್ಲ ಇನ್ನೊಂದು ಸಲ ಜಿಪ್ಲೈನ್ ಆಡಬೇಕು ಅಂತ ಹೇಳಿ ಅವ್ರ ಅಪ್ಪಗೆ ಹೇಳಿ ಕಾರ್ನ ಸ್ಟಾಪ್ ಮಾಡಿಸಿ ಮತ್ತೆ ಟಿಕೆಟ್ ಇತ್ತು, ಆವಾಗ ಆಟ ಆಡಿರಲಿಲ್ಲ ಅವತ್ತು, ಅದಕ್ಕೆ ಮತ್ತೆ ಹೋಗಿ ಜಿಪ್ಲೈನ್ ಆಟಾಡಿಕೊಂಡು ಬಂದಳು. ಅಲ್ಲಿಂದ ನಾವು ಫೈನಲಿ ಹೊರಟ್ವಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಖಂಡಿತವಾಗ್ಲೂ ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ನೀವೂ ಒಂದಿನ ಹೋಗಿ ಬನ್ನಿ. ಬರಬೇಕಾದ್ರೆ ಹಾಗೇನೆ ಸ್ವಲ್ಪ ಬಾಯಾರಿಕೆ ಆಯಿತು ಅಂತ ಹೇಳಿ ಎಳ್ನೀರನ್ನ ಕುಡ್ಕೊಂಡು ಹೋಗೋಣ ಅಂತ ಹೇಳಿ ಅಲ್ಲೇ ಸ್ಟಾಪ್ ಮಾಡಿ ಎಳ್ನೀರನ್ನ ಕುಡ್ಕೊಂಡು ಬರಬೇಕಾದ್ರೆ ಹಾಗೇನೆ ದೊಡ್ಡ ಆಲದ ಮರದ ಹತ್ರ ಹೋಗಿ ಬರೋಣ, ಅದು ತುಂಬ ಚೆನ್ನಾಗಿದೆ ಅಂತ ಹೇಳಿ ಹೊರಟ್ವಿ. ಅದು ಸಹ ತುಂಬ ಚೆನ್ನಾಗಿದೆ. ಆ ವಿಡಿಯೋನು ಆದಷ್ಟು ಬೇಗ ಶೇರ್ ಮಾಡ್ತೀನಿ. ಇವತ್ತಿನ ವಿಡಿಯೋ I hope ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you for watching. Bye.